ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಅಲೆಮಾರಿ ಡವರಿ ಸಮಾಜದವರು ಧಾರವಾಡ ಜಿಲ್ಲೆಯ ನಗರ ಪ್ರದೇಶವಾದ ಮಸಾಲ್ಗಾರ್ ಓಣಿ ಸರಸ್ವತ್ಪುರದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಅಜ್ಜ ಮುತ್ತಜ್ಜನ ಕಾಲದಿಂದ ಸುಮಾರು ಎರಡು ನೂರು ಕುಟುಂಬಗಳು ಮನೆ ಇಲ್ಲದೆ, ಸ್ವಂತ ಸ್ಥಳ ಇಲ್ಲದೆ ಕೂಲಿ ನಾಲಿ ಮಾಡಿ ಉಪಜೀವನ ಮ- ಸಾಗಿಸುತ್ತಾ ಬರುತ್ತಿದ್ದಾರೆ. ಎಪ್ಪತ್ತು ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ವಾಸಿಸುತ್ತಾ ಬಂದಿರುವ ಈ ಕುಟುಂಬಗಳಿಗೆ ಶಿರೂರ್ ಎಂಬ ಮಾಲೀಕನ ಜಾಗೆ ಎಂದು ನಮ್ಮನ್ನು ಇಲ್ಲಿಂದ ತೆಗೆದು ಬೀದಿ ಪಾಲು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಹಾಗೂ ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಸ ಮಹಾಸಭಾ ವತಿಯಿಂದ ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಧಾರವಾಡ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮ- ಪಾಲಿಕೆ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಸರ್, ಇವತ್ತು ಧಾರವಾಡ ಜಿಲ್ಲೆಯಲ್ಲಿರುವಂತ ಸರಸ್ವತೂರು ಮಸಾಲಗಾರ ಓಣಿಯಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ, ಎಪ್ಪತ್ತು ಎಪ್ಪತ್ತೈದು ವರ್ಷಗಳಾಯ್ತು ಸರ್, ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಆ ಸ್ಥಳದಲ್ಲಿ ಜೋಪಡಿ ಪಟ್ಟಿಗಳನ್ನ ಹಾಕೊಂಡಿದ್ದಾರೆ. ಅಲ್ಲಿ ಒಂದು ಮನೆ ಆಗಿಲ್ಲ ಸರ್ ಅವರಿಗೆ ಎಪ್ಪತ್ತು ವರ್ಷದಿಂದ. ಆ ಹಿರಿಯರೆಲ್ಲ ಸತ್ತು, ಎರಡು ತಲೆಮಾರುಗಳು ಸತ್ತೋದ್ರು, ಆದ್ರೆ ಒಂದು ಮನೆ ಆಗಿಲ್ಲ. ಅಲ್ಲಿ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರೆ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಹಿಂಗೆ ದೂಸ್ಕೊಂತ ಬಂದ್ರು. ಮತ್ತೆ ಇಲ್ಲಿವರೆಗೂ ಒಂದು ಮನೆ ಕಟ್ಟಿಲ್ಲ. ಈಗ ನಡಕಿನ ಜನಗಳು ಬಂದು ಇದು ಪ್ರೈವೇಟ್ ಸ್ಥಳ ಇದೆ, ಆ ಸ್ಥಳ ಇದೆ ಅಂತ. ಎಪ್ಪತ್ತು ವರ್ಷದಲ್ಲಿ ಯಾರೂ ಬರಲಿಲ್ಲ. ಇವತ್ತು ಬಂದು ನಮ್ದು ಸ್ಥಳ ಇದೆ, ಪ್ರೈವೇಟ್ ಸ್ಥಳ, ಇದರಲ್ಲಿ ಕಟ್ಟಕ್ ಬರೋದಿಲ್ಲ ಅಂತ ಹೇಳ್ತಾರೆ. ಸರ್ಕಾರದಲ್ಲಿ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆತಂದ್ರೆ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅದು ವ್ಯಾಪ್ತಿಗೆ ತೆಗೆದುಕೊಂಡು ಅದು ಏನಾಗಿದೆ ಅಂತೇಳಿ ಅವ್ರು ಕಬ್ಜೆ ಮಾಡ್ಕೊಳ್ಳೋದು ಇರ್ತದ. ಇಲ್ಲಂದ್ರೆ ಮಾಲಕರಾದ್ರೂ ಬಂದು ನಮ್ಮನ್ನು ಎಬ್ಬಿಸ್ಬೇಕಾಗಿರ್ತದ. ಅದನ್ನು ಮಾಡಿಲ್ಲ. ಹಿಂದಿನ ಹಿರಿಯರು ಅವರೆಲ್ಲ ಮೂಲ ಮಾಲಕರು ಇವರಿಗೆ ಜ- ಜಾಗವನ್ನು ದಾನ ಕೊಟ್ಟಿದ್ದಾರೆ. ಇಲ್ಲೇ ಕಟ್ಕೊಂಡಿರಪ್ಪ ಅಂತ ಹೇಳಿದಕ್ಕೆ ಅಲ್ಲಿದ್ದಾರೆ ನಮ್ಮ ಜನಗಳು. ಆದ್ರೆ ಇಲ್ಲಿವರೆಗೂ ಒಂದು ಮನೆ ಕಟ್ಟಿಲ್ಲ, ಏನ್ ಮಾಡಿಲ್ಲ. ಕಮಿಷನರ್ ಅವರು ಇದನ್ನ ಅಂಡರ್ ತಗೊಳ್ಬೇಕು. ನಮ್ಮ ಬೇಡಿಕೆ ಒಂದು ಅಂಡರ್ ತಗೊಂಡು ಆ ಜಾಗದಲ್ಲಿ ಮನೆ ಕಟ್ಟಿಕೊಡ್ಬೇಕು ಒಂದನೇದಾಗಿ. ಅಲ್ಲಿ ರೋಡ್ ಇಲ್ಲ, ಗಟ್ರ ಇಲ್ಲ, ಏನಿಲ್ಲ ಸರ್. ಬಹಳ ಸಮಸ್ಯೆ ಆಗಿದೆ. ಸಣ್ಣ ಸಣ್ಣ ಜೋಪಡಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಜನಗಳು. ಅದೇ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಹೊಸೂರು ಪ್ರಾಂತ್ಯದಲ್ಲಿ ಸುಮಾರು ಐವತ್ತು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿದಲ್ಲಿ ಪ್ರತಿ ಮೂಲೆಯಲ್ಲಿ ಎರಡು ಸಾವಿರ, ಹದಿನೈದು ನೂರು, ಮೂರು ಸಾವಿರ ಮನೆಗಳನ್ನು ಕಟ್ಟಿದ್ದಾರೆ ಸರ್. ತಾರಾಳದಲ್ಲಿ ಕಟ್ಟಿದ್ದಾರೆ, ಮಂಟಮೂರಿ ಅದು ಮಂಟೂರು ರೋಡ್ನಲ್ಲಿ ಹದಿನೈದು ನೂರು ಮನೆ ಕಟ್ತಾರೆ. ಒಂದು ಮನೆ ನಮ್ಮ ಅಲಮಾರಿ ಜನಗಳಿಗೆ ಸ್ಯಾಂಕ್ಷನ್ ಮಾಡಿಲ್ಲ. ಕಮಿಷನರ್ ಅವ್ರಿಗೆ ನಾವು ಗಮನಕ್ಕೆ ತಂದ್ರೆ ಶಾಸಕರನ್ನ ಕೇಳ್ರಿ, ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತ ಅವ್ರ ಮೇಲೆ ಇವ್ರ ಮೇಲೆ ಹಾಕ್ತಾರೆ ಸರ್. ನಮ್ಮ ಜನಗಳಿಗೆ ಯಾರು ಮಾಡ್ಬೇಕು ಸರ್? ಆ ಅವ್ರ ಹತ್ರ ಹೋದ್ರೆ ಯಾರು ಬಲಿಷ್ಠ ಜನಗಳಿದ್ರೆ, ಯಾರ ಹತ್ರ ಓಟ್ ಇದಾವೆ ಅಂತ ಜನಗಳಿಗೆ ಮನೆ ಕೊಡ್ತಾ ಹೋದ್ರೆ ನಾವು ಇಲ್ಲದಂತ ಜನಗಳು ಸ್ವಲ್ಪ ಸಮಾಜದವ್ರು ಹೆಂಗ್ ಬದುಕಬೇಕು? ಅದನ್ನೇ ಇವತ್ತು ನಾವು ಪ್ರಶ್ನೆಯಾಗಿ ಕೇಳಲಿಕ್ಕೆ ಬಂದಿದ್ದೀವಿ. ನಮ್ಗೆ ನ್ಯಾಯ ಸಿಗ್ಬೇಕಂತೇಳಿ, ನಮ್ಗೆ ನ್ಯಾಯ ಕೊಡ್ಬೇಕಂತೇಳಿ ನಾವು ಬಂದಿದ್ದೀವಿ ಇವತ್ತು. ದಯಮಾಡಿ ನಮ್ಗೆ ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮ ಮನೆಯನ್ನ ಪರಿಗಣಿಸಿ ನಮ್ಮ ಜನಗಳಿಗೆ ಧಾರವಾಡ ಜಿಲ್ಲೆಯಲ್ಲಿರುವಂತ ಎರಡ್ನೂರು ಕುಟುಂಬಗಳಿಗೆ ಏನು ಆ, ಮಸಾಲಗಾರಿನಿ ಆ, ಸರ್ಸತ್ಪುರದಲ್ಲಿ ಇದ್ದಾರೆ, ಅಲ್ಲಿ ಎರಡ್ನೂರು ಮನೆಗಳನ್ನ ಸ್ಯಾಂಕ್ಷನ್ ಮಾಡಬೇಕು. ಮತ್ತು ಹುಬ್ಬಳ್ಳಿಯಲ್ಲಿ ಈಗಾಗಲೇ ಎರಡು ಸಾವಿರ ಮನೆಗಳನ್ನ ಈಗ ತಾರಾಳ ಪ್ರಾಂತ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಜನಗಳ ಐವತ್ತು ಕುಟುಂಬಗಳಿಗೆ ಮನೆಗಳನ್ನ ಈ ಸರಿ ಅವರು ಮಾಡ್ಲೇ ಕೊಡ್ಬೇಕು. ಮಾಡಿಕೊಡ್ಲಿಲ್ಲ ಅಂದ್ರೆ, ಈ ಜನಗಳಿಗೆ ಮಾಡ್ಲಿಲ್ಲ, ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೇವೆ. ಇದೇ ಕಾರ್ಪೊರೇಷನ್ ಮುಂದೆ ನಾವು ಟೆಂಟ್ಗಳನ್ನ ಹಾಕಿ ಪ್ರತಿಭಟನೆ ಮಾಡ್ತೀವಿ. ನಮ್ಮ ಹೆಸರು ಹನುಮಂತ ಎಲ್ ಟೀಕೋಳ್ ಅಂತೇಳಿ, ಅಲೆಮಾರಿ ಬುಡಕಟ್ಟು ಮಹಾಸಭಾ ಸಂಘಟನಾ ಕಾರ್ಯದರ್ಶಿ ರಾಜ್ಯದ.